So welcome to Super Market YouTube channel. ತುಂಬಾ ಜನ ಅನ್ಕೊಂಡಿರ್ತೀರಾ, ನಾವು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ತಗೋಬೇಕು ಹುಬ್ಳಿಗೆ ಹೋಗಿ, ಸೊ ಎಲ್ ಸಿಗ್ತಾವ ಅಂತಂದ್ ಅನ್ಕೊಂಡಿರ್ತೀರಾ. ಸೊ ಬನ್ನಿ, ಈಗಲೇ ನಿಮ್ಗ ಬಿಗ್ ಆಫರ್ ಕೂಡ ತಗೊಂಡ್ಬಂದಿನಿ. ಕೇವಲ 8,000 ರೂಪಾಯಿದಿಂದ ನಿಮ್ಗ ಯಾವ ರೀತಿ ಬೇಕಾ, ಗೇಮಿಂಗ್ ಲ್ಯಾಪ್ಟಾಪ್ ಬೇಕಾ, ವಿಡಿಯೋ ಎಡಿಟಿಂಗ್ ಲ್ಯಾಪ್ಟಾಪ್ ಬೇಕಾ, ಎಲ್ಲಾ ಲ್ಯಾಪ್ಟಾಪ್ ವರ್ಲ್ಡ್ ವಿತ್ ಕಂಪ್ಯೂಟರ್ ಕೂಡ ಅವೈಲೇಬಲ್ ಅದಾವ. ಕೇವಲ 8,000 ರೂಪಾಯಿಂದ ಸ್ಟಾರ್ಟ್ ಆಗ್ತಾವ. ವರ್ಲ್ಡ್ ವಿತ್ 1 ಇಯರ್ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ ಇಲ್ಲೇ ಎ ಜೆಡ್ ಟೆಕ್ನಾಲಜಿ ಕಡೆಯಿಂದ. ಸೊ ಇದ್ರ ಡೀಟೇಲ್ಸ್ ಅಂತಂದು ಹೇಳಿ ಕೊಡಾಕ್ ಬರ್ತಾರ ಆಸಿಫ್ ಹುಸೇನ್ sir. Sir, welcome sir, Super Market YouTube channel.
Thank you sir, thank you, thank you
Sir, ಏನ್ ಸರ್ ಇವತ್ತ 2025 ಬಿಗ್ ಆಫರ್ ಏನ್ ಕೊಡ್ತೀರಿ ಸರ್ ನಮ್ಮ ವೀಕ್ಷಕರಿಗೆ?
sir. ಈಗ ನಿಮ್ಮ ಎಸ್ಪೆಷಲಿ ನಿಮ್ ಸಬ್ಸ್ಕ್ರೈಬರ್ ಅವರು, ನಿಮ್ ಕಸ್ಟಮರ್ಸ್ ಯಾರು ಬಂತಂದ್ರೆ ಅವ್ರಿಗೆ ಸ್ಪೆಷಲಿ ನಾವು ಒಂದು ಬ್ಯಾಗ್, ಒಂದು ವೈರ್ಲೆಸ್ ಮೌಸ್, ಈ ತರ ಒಂದು ಲ್ಯಾಪ್ಟಾಪ್ ಜೊತೆ ಒಂದು ಫ್ರೀನೂ ಕೊಡ್ತೇವೆ sir.
ಹೌದಾ?
Special for your use subscriber.
ನಮ್ Super Market YouTube channel subscribe ಆಗಿರ್ಲೇಬೇಕು.
Exactly. ಅವ್ರು ಬಂದು ಹೇಳಿದಂದ್ರೆ, ನಿಮ್ ಹೆಸರು ಹೇಳಿದ್ರೆ ಸಾಕದು ಹೇಳ್ಕೊಡ್ತೇವೆ.
ಸಾಕು, ಆಫರ್ ಕೊಟ್ಟೆ ಕೊಡ್ತೀರಾ Sir?
Yes.
Starting price ಏನು ಸರ್ ನಿಮ್ ಕಡೆ?
Starting price sir, ನಮ್ ಕಡೆ ಲ್ಯಾಪ್ಟಾಪ್ 7,999 ಇಂದ ಸ್ಟಾರ್ಟ್ ಆಗುತ್ತೆ.
ಹಾ ಸರ್.
ಅದು ಲ್ಯಾಪ್ಟಾಪ್ ಏನ್ ಬಾಳ ಹಳೇದಿರಂಗಿಲ್ಲ.
ಹಾ sir.
i3 processor, i5 processor ಈ ತರ ಇರುತ್ತೆ. Generation, first generation, second generation, third generation ಇರುತ್ತೆ. 8 GB RAM, minimum 8 GB RAM ಬರುತ್ತೆ.
8 GB
ಆಮೇಲೆ 500 GB hard disk ಬರುತ್ತೆ. ಇದು 7,999 ಇಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ ಸರ್.
ಆಮೇಲೆ ನೀವು ಯಂಗ್ ಜನರೇಷನ್ ಹೆಚ್ಚಿಗೆ ತಗೋತೀರಿ, ಆ ಮಾಡೆಲ್ ಮೇಲೆ ಪ್ರೈಸಸ್ ಹೆಚ್ಚಿಗೆ ಹಾಕೋದು.
ಮಾಡೋದ್ ಮೇಲೆ ಪ್ರೈಸಸ್. ವಿತ್ ವಾರಂಟಿ ಕೊಡ್ತೀರಾ
With 1 year warranty hardware ಐತಿ ನಮ್ದು.
ಕಂಪಲ್ಸರಿ.
ಎಕ್ಸಾಕ್ಟ್ಲಿ.
ಇಲ್ಲೇ ಇನ್ನೊಂದು ಏನ್ ಬಟ್ ಅಂತಂದ್ರೆ, ನೀವು ಲ್ಯಾಪ್ಟಾಪ್ ತಗೊಂಡಿರ್ತೀರಿ, ಬೇರೆ ಕಡೆ ಹೋಗೋಂಗಿಲ್ಲ. ಇಲ್ಲೇ ಕೂಡ ಏನೈತಿ ಆಕ್ಸೆಸರೀಸ್ ಕೂಡ ಅವೈಲೇಬಲ್ ಐತಿ ಇಲ್ಲೇ. ನಿಮ್ಗೆ ಅದನ್ನು ಕೂಡ ತೋರಿಸ್ಕೊಡ್ತೀವಿ ಅಂತ ತಲೆ ಕೆಡಿಸ್ಕೋಬೇಡಿ. ವಿತ್ ನಮ್ Super Market Channel ಇಂತ ವತಿಯಿಂದ ಯಾರಾದ್ರೂ ಬಂದ್ರೆ 1 ಇಯರ್ ವಾರಂಟಿ ಕೂಡ ಇಲ್ಲೇ ನಮ್ ಸರ್ ಕೊಡ್ತಾರೆ. ಸೊ ಅದೇ ರೀತಿ ಆಗ್ಬಿಟ್ಟು ಸಿಸ್ಟಮ್ ಕೂಡ ಅವೈಲೇಬಲ್.
ಸಿಸ್ಟಮ್ ಕೂಡ ಅವೈಲೇಬಲ್ ಐತಿ. ಸಿಸ್ಟಮ್ ನಮ್ ಕಡೆ 5,000 ಇಂದ ಸ್ಟಾರ್ಟ್ ಇದೆ.
5,000 ಇಂದ ಸ್ಟಾರ್ಟ್ ಐತಿ.
5,000 ನಲ್ಲಿ ನಿಮ್ಗೆ ಡುವೆಲ್ ಕೋರ್ ಸಿಸ್ಟಮ್ ಸಿಗುತ್ತೆ. ಡುವೆಲ್ ಕೋರ್ ಅಥವಾ AMD, 4 GB RAM ಬರುತ್ತೆ, 320 GB hard disk ಬರುತ್ತೆ, 17 ಇಂಚ್ ಮಾನಿಟರ್ ಬರುತ್ತೆ. ಇದೆಲ್ಲ ಬ್ರಾಂಡೆಡ್ ಇರುತ್ತೆ.
ಎಲ್ಲ ಬ್ರ್ಯಾಂಡ್.
ಯಾವ್ದು ಚೈನಾ ಮೇಕ್ ಇರಂಗಿಲ್ಲ. ಮೀನ್ಸ್ ಇದು ಏಸರ್, ಡೆಲ್, HP, Lenovo ಈ ತರ ಬ್ರಾಂಡೆಡ್ ಇರುತ್ತೆ.
ಬ್ರ್ಯಾಂಡೆಡ್ ಎಲ್ಲ.
ಎಸ್ ಸರ್.
ಸೊ ಇನ್ನೊಂದ್ ಬಂದ್ಬಿಟ್ಟು ಸರ್, ತುಂಬಾ ಜನ ಹೇಳ್ತಾ ಇರ್ತಾರೆ, ಸೊ ನಾವ್ ಲ್ಯಾಪ್ಟಾಪ್ ಯೂಸ್ ಮಾಡಿದ್ವಿ, ತುಂಬಾ ಬೋರ್ ಆಗ್ತಾ ಇದೆ, ವಿಡಿಯೋ ಎಡಿಟಿಂಗ್ ಮಾಡ್ಬೇಕಂದ್ರೆ ಸ್ಟಕ್ ಆಗಿ ಹಿಡ್ಕೊಂಡ್ ಬಂದಿರುತ್ತೆ, ಒಳ್ಳೆ ನಾವು ಗೇಮಿಂಗ್ ಯೂಸ್ ಮಾಡ್ಬೇಕಂತ ತುಂಬಾ ಜನ ಈಗ ಏನಪ್ಪಾ ಎಸ್ಪೆಷಲಿ ಗೇಮಿಂಗ್, ವಿಡಿಯೋ ಎಡಿಟಿಂಗ್ ಕೇಳ್ತಾ ಇರ್ತಾರೆ. ಅವು ಕೂಡ ನಿಮ್ ಕಡೆ ಅವೈಲೇಬಲ್ ಇದಾವ ಸರ್?
ಎಕ್ಸಾಕ್ಟ್, ಅವೈಲೇಬಲ್ ಅದು. ಅದೇ ನೋಡಿ, ಈಗ ಗೇಮಿಂಗ್ ನೀವು ವಿಡಿಯೋ ಎಡಿಟಿಂಗ್ ಗೋಸ್ಕರ ಲ್ಯಾಪ್ಟಾಪ್ ತಗೊಂಡ್ರೆ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ 70, 80,000, 90,000, 1 lakh ಮೇಲೆನೆ ಇದೆ ಪ್ರೈಸ್ ಅದು.
1 ಲ್ಯಾಕ್.
ಹೌದು.
ನಿಮ್ ಕಡೆ ಏನ್ ಸಿಗ್ತದೆ
ಯಾಕಂದ್ರೆ ನಮ್ ಕಡೆ ಕೇವಲ ನಿಮ್ಗೆ 36,000 ರುಪೀಸ್ ನಲ್ಲಿ.
ಸರ್? ಫಸ್ಟ್ ಒನ್ ನಿಮ್ ತೋರಿಸ್ಕೊಡ್ತೀನಿ, ನಿಮ್ favourite gaming, video editing sir, ತೋರಿಸ್ಕೊಟ್ಬಿಡಿ first ಒನ್.
Yes sir. ಇದು ನೋಡಿ ಸರ್, ಇದು 36,000 ರುಪೀಸ್ ನಲ್ಲಿ ನಿಮ್ಗೆ ಲ್ಯಾಪ್ಟಾಪ್ ಸಿಗುತ್ತೆ.
36,000 ರೂಪಾಯಿ.
36,000 ರೂಪಾಯಿ. ಇದು ಹೊಸ ಲ್ಯಾಪ್ಟಾಪ್ ನೀವು ಸರ್ಚ್ ಮಾಡಿ ನೋಡಿ ಗೂಗಲ್ ನಲ್ಲಿ, ₹2,35,000 ಇದೆ.
ಹಾ ಸರ್. 2 ಲಕ್ಷ.
ಹೌದೌದು, ಅಬೌಟ್ 2 ಲ್ಯಾಕ್ ರುಪೀಸ್ ಇದೆ ಇದು. ಇದು ನಮ್ ಕಡೆ 36,000 ರುಪೀಸ್ ನಲ್ಲಿ ಇದೆ.
ಬರೀ
ಇದ್ರೊಳಗೆ ಏನ್ ಬರುತ್ತೆ ಅಂದ್ರೆ 16 GB RAM, i7 processor ಬರುತ್ತೆ, 8th generation, 16 GB RAM ಬರುತ್ತೆ, 512 ಹಾರ್ಡ್ ಡಿಸ್ಕ್ ಬರುತ್ತೆ, 4 GB Nvidia graphics ಬರುತ್ತೆ.
2 3 ಜನ ಹಾರ್ಡ್ ಹಾ ಹಾ
ಈ ಗ್ರಾಫಿಕ್ಸ್ ಗಿಂತ ನಿಮ್ಗೆ ಏನೈತಿ, ಗೇಮಿಂಗ್, ವಿಡಿಯೋ ಎಡಿಟಿಂಗ್, ರ್ಯಾಂಡ್ರಿಂಗ್, ಆಮೇಲೆ ಕೋಡಿಂಗ್, ಇದೆಲ್ಲ ಕೆಲಸ ಮಾಡ್ಬೋದು. ಇದಕ್ಕೆ ಏನ್ ಕೆಲಸ ಬರಂಗಿಲ್ಲ ಅಂತಿಲ್ಲ, ಇದ್ರೊಳಗೆ ಎಲ್ಲ ಕೆಲಸ ಬರುತ್ತೆ.
ಎಲ್ಲ ಯೂಸ್ ಆಗ್ತೈತೆ.
ಎಕ್ಸಾಕ್ಟ್ಲಿ.
ಹಾ ಹಾ
ಆಮೇಲೆ ಅದೇ ತರ ನಮ್ ಕಡೆ ಬಹಳಷ್ಟು ಆಪ್ಷನ್ ಇದೆ.
ಹಾ ಹಾ
ಇದು ನೋಡಿ, ಇದು i5 10th generation, i5 10th generation laptop ಇದು.
i5 10th generation ನೋಡ್ತಾ ಇರ್ಬೋದು.
Slim model, latest model laptop ಇದೆ. ಇದು ಕೇವಲ ನಿಮ್ಗೆ ₹26,000 ಇದೆ. ಇದು 26,000 ರೂಪಾಯಿನಲ್ಲಿ.
26,000.
ಇದು ಹೊಸ ತಗೊಳ್ಬೇಕಂದ್ರೆ ನಿಮ್ಗೆ 75, 76,000 rupees ಇದೆ.
so ನೋಡ್ತಾ ಇರ್ಬೋದು, ಡೆಲ್ i5 generation ಆಯ್ತು.
i5 10th generation.
i5 10th.
ಹಾ, ಹೌದೌದು.
ಹಾ ಸರ್, ವಿತ್ ವಾರಂಟಿನ?
ಈ ತರ ವಿತ್ ವ್ಯಾರಂಟಿ ಎಲ್ಲ ಲ್ಯಾಪ್ಟಾಪ್ಸ್ಗೆ. ನೀವು ₹8,000 ಲ್ಯಾಪ್ಟಾಪ್ಗೆನು ಅದೇ ತರ ವ್ಯಾರಂಟಿ ಇದೆ. ₹36,000 ಲ್ಯಾಪ್ಟಾಪ್ ತಗೊಂಡ್ರೆ ಅದೇ ತರ ವ್ಯಾರಂಟಿ ಇದೆ. 1 ಇಯರ್ ವ್ಯಾರಂಟಿ ಕಂಪಲ್ಸರಿ ಇದೆ.
ಒಟ್ಟು 1 Year warranty compulsory.
exactly. Hardware ಏನೋ ಇರಲಿ ಇಶ್ಯೂ, ಅದು 1 ಇಯರ್ ವ್ಯಾರಂಟಿ ಇರುತ್ತೆ.
ಹಾ ಹಾ
ಆಮೇಲೆ ನಮ್ ಕಡೆ ಬೇರೆ ಬೇರೆ ಆಪ್ಷನ್ಸ್ ಪ್ರೈಸಸ್ ಇದೆ.
ಸರ್, ಸ್ಟಾರ್ಟಿಂಗ್ ಪ್ರೈಸ್ ಲಿಂತ ತೋರಿಸ್ಬಿಡಿ ಕಸ್ಟಮರ್ಗೆ.
ಇದು ನೋಡಿ ಸರ್, ಈಗ ಸ್ಟಾರ್ಟಿಂಗ್ ಪ್ರೈಸ್ ನಮ್ಗೆ 7,999 ಇದು ಲ್ಯಾಪ್ಟಾಪ್ ಇದೆ. ಲೆನೋವಾದ ಲ್ಯಾಪ್ಟಾಪ್ ಇದೆ ಸದ್ಯ ಇದು.
ಸೊ ನೋಡ್ತಾ ಇರ್ಬೋದು ಇಲ್ಲಿ ಲೆನೋವೋ ಬಂದ್ಬಿಟ್ಟು. ಸರ್, ಏನ್ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಒಳ್ಳೆ ಕಂಡೀಷನ್ ಲ್ಯಾಪ್ಟಾಪ್ ಇರುತ್ತೆ. ಆಮೇಲೆ ಇದು 14 ಇಂಚ್ ಸ್ಕ್ರೀನ್ ಇರುತ್ತೆ.
ಸ್ಕ್ರೀನ್ ಬಂದ್ಬಿಟ್ಟು ಎಷ್ಟಿರುತ್ತೆ ಸರ್ ಇದು?
14 ಇಂಚ್ ಸ್ಕ್ರೀನ್ ಇರ್ತದೆ.
ರ್ಯಾಮ್ ಬಂದ್ಬಿಟ್ಟು?
RAM 8 GB RAM, 500 GB hard disk.
8 Hard disk.
ಅದೇ ಪ್ರಕಾರ ನಮ್ಗೆ i5 laptop ಇದೆ ನೋಡಿ. i5 fifth generation ಅದು.
ಹೇಗೆ ಸರ್, ಫಿಫ್ತ್ ಜನರೇಷನ್?
ಫಿಫ್ತ್ ಜನರೇಷನ್. ಕೇವಲ ಇದು ₹15,000.
15,000
15,000 ರೂಪಾಯಿನಲ್ಲಿ i5 fifth generation, 8 GB RAM, 256 GB SSD ಬರುತ್ತೆ.
ಸಿಗುತ್ತೆ.
ಈಗ SSD ಏನಿರ್ತೈತಿ, ಪರ್ಫಾರ್ಮೆನ್ಸ್ ಒಳ್ಳೆ ಬರ್ತೈತಲ್ಲ, ಅದೇ ಪ್ರಕಾರ ನಿಮ್ಗೆ SSD hard disk ಬರುತ್ತೆ.
ಹಾ ಹಾ
ಇದ್ರ ಜೊತೆ ಒರಿಜಿನಲ್ ಅಡಾಪ್ಟರ್ ಬರುತ್ತೆ, ಚಾರ್ಜರ್ ಅಡಾಪ್ಟರ್.
ಸೊ ಇದ್ರ ಜೊತೆ ಇನ್ನೊಂದು ಆಫರ್ ಕೊಡ್ತಾ ಇದಾರೆ ನಮ್ ಕಸ್ಟಮರಿಗೆ. ಒಂದ್ ಬ್ಯಾಗ್, ಒಂದ್ ಮೌಸ್ ಇದು ಕೂಡ ಅವೈಲಬಲ್ ಸಿಗುತ್ತೆ. Super Market channel ಗೆ ಕಂಪಲ್ಸರಿ ಸಬ್ಸ್ಕ್ರೈಬ್ ಆಗಿರ್ಲೇಬೇಕು.
Yes sir, yes.
ಬಂದ್ರೆ ನೀವೇನೈತೆ ಇವು ಕೂಡ ನಿಮ್ಗ ಫ್ರೀ ಆಗಿ ಸಿಗುತ್ತೆ. ಸೊ ಅದೇ ರೀತಿ ಆಗ್ಬಿಟ್ಟು ಸರ್, ಮತ್ತೆ ಯಾವ ರೀತಿ ನಿಮ್ ಕಡೆ ತೋರಿಸಿ.
ಮತ್ತೆ ಐತಿ ನಮ್ ಕಡೆ. ಇದು ನೋಡಿ, 15.6 ನಲ್ಲಿ ಈಗ ಸದ್ಯ ಸ್ಟಾಕ್ ಇದೆ. i3 sixth generation ಇದೆ.
Six generation.
Six generation i3.
ಹಾ ಹಾ ಸೊ ಸ್ಕ್ರೀನ್ ಎಷ್ಟು ಬರುತ್ತೆ ಸರ್ ಇದು?
ಒಳ್ಳೆ ಲ್ಯಾಪ್ಟಾಪ್ ಸರ್. ಇದನ್ನು 15,000 ರುಪೀಸ್. ಇದು 15.6 ಸ್ಕ್ರೀನ್ ಇದೆ.
ಹಾ ಹಾ ಹೌದಾ?
ಇದು ಕನ್ಸ್ಯೂಮರ್ ಮಾಡೆಲ್ ಇದು. ಇದು ನೋಡಿ, ಸ್ಲಿಮ್ ಮಾಡೆಲ್ ಬರುತ್ತೆ. ಒಳ್ಳೆ ಲ್ಯಾಪ್ಟಾಪ್ ನೋಡಿ.
ಹೌದಾ? ಹ್ಮ್ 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 ಸೊ ನೋಡ್ತಾ ಇರ್ಬೋದು.
ಇದು 1 ಇಯರ್ ವ್ಯಾರಂಟಿ ಇರುತ್ತೆ. ಹೊಸ ತಗೊಳ್ಳೋ ತರಾನೇ ಇರ್ತದೆ ನಿಮ್ಗೆ ಲ್ಯಾಪ್ಟಾಪ್.
ಒನ್ ಇಯರ್. ಹಾ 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 ಆಲ್ಮೋಸ್ಟ್.
1 ಇಯರ್ ವ್ಯಾರಂಟಿ ನೋಡಿ ಸರ್. ಈಗ ಹೊಸ ಲ್ಯಾಪ್ಟಾಪ್ ತಗೊಂಡ್ರೇನು 1 ಇಯರ್ ವ್ಯಾರಂಟಿ ಬಂದೇ ಬರ್ತೈತಿ.
ಹಾ ಹಾ ಎಸ್, ಅವರು ಒನ್ ಇಯರ್ ವಾರಂಟಿ ಕೊಡ್, ಒನ್ ಇಯರ್ ವಿತ್.
ನಾವು ಸೆಕೆಂಡ್ ಇಯರ್ ಮೇಲೆ ನಿಮ್ಗೆ 1 ಇಯರ್ ವ್ಯಾರಂಟಿ ಬರ್ತೇನೆ. ಆದ್ರೆ ಈಗ ಇದು ಹೊಸ ತಗೊಂಡು, ಇದು i3 laptop ನೀವು ತಗೊಳ್ಳಿಕ್ಕೆ ಹೋದ್ರೆ ₹48,000 ಇದೆ.
48,000.
ಮೂರ್ ಮೂರ್ ಲ್ಯಾಪ್ಟಾಪ್ ಬರುತ್ತೆ ನಮ್ದು.
ಇವ್ರು ನಿಮ್ ಕಡೆ ಮೂರ್ ಲ್ಯಾಪ್ಟಾಪ್ ಕೊಡ್ತೀರಾ?
ಅವ್ರ ಕಡೆ ಒಂದ್ ಬಂದ್ರೆ ನಮ್ ಕಡೆ ಮೂರ್ ಬರುತ್ತೆ.
ನಿಮ್ ಕಡೆ ಮೂರ್ ಕೊಡ್ತೀರಾ. ವಿತ್ ಅವರು ಒನ್ ಇಯರ್ ವಾರಂಟಿ ಕೊಡ್ತಾರೆ, ನೀವು ಒನ್ ಇಯರ್ ವಾರಂಟಿ ಕೊಡ್ತೀರಾ.
ಆ ತರ ಇರ್ತದೆ. ನಮ್ದು 1 ಇಯರ್ ವಾರಂಟಿ ಹಿಂಗ ಇರ್ತದೆ.
ಸೂಪರ್ ಅಂತ ಆಫರ್ 2025ಕ್ಕೆ ನೋಡ್ತಾ ಇರ್ಬೋದು.
ಇದೇ ತರ ಐತೆ ಸರ್ ಇದು. ಮತ್ತೆ i5 six generation ಇದೆ. ಡೆಲ್, ಅದು ಲೆನೋವಾ ಇದೆ, ಡೆಲ್ ಇದೆ, ಆಮೇಲೆ HP ಇದೆ.
ಲೆನೋವಾ, ಡೆಲ್,
ಬಹಳಷ್ಟು ಆಪ್ಷನ್ ಇದೆ. ಎಲ್ಲ ಬ್ರಾಂಡೆಡ್ ಇರುತ್ತೆ. ಯಾವ್ದು ನಿಮ್ಗೆ ನಾನ್ ಬ್ರಾಂಡ್ ಯಾವ್ದು ಇರಂಗಿಲ್ಲ.
ಎಲ್ಲ brand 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 brand,
ಎಲ್ಲ ಬ್ರಾಂಡೆಡ್ ಇರುತ್ತೆ.
ಎಲ್ಲ ಬ್ರಾಂಡೆಡ್ ಐಟಮ್.
ಕಂಪ್ನಿದ ಐಟಮ್ ಇರುತ್ತೆ ಎಲ್ಲ. ಮತ್ತೊಂದ್ ಕಡೆ ಕಸ್ಟಮರ್ಸ್ ಸ್ವಲ್ಪ ಕಂಪ್ಲೇಂಟ್ಸ್ ಇರುತ್ತೆ, ಬೇರೆ ಸ್ಕ್ರೀನ್ ಹಾಕಿರಿ, ಸ್ಕ್ರೀನ್ ಚೇಂಜ್ ಮಾಡಿರ, ಬ್ಯಾಟ್ರಿ ಯಾವ್ದೈತಿ, ಅದಿದೆ ಅಂತ.
ಕಂಪ್ಲೀಟ್ ಸರ್.
ನಮ್ ಕಡೆ ಎಲ್ಲ ಜೆನ್ಯೂನ್ ಇರುತ್ತೆ.
ಅಂದ್ರ ಏನ್ ಬಂದಿರ್ತೈತಿ ಸ್ಟಾರ್ಟಿಂಗ್ ನೀವು ಕಡೆಯಿಂದ ಅದೇ ಇರುತ್ತೆ.
ಎಕ್ಸಾಕ್ಟ್ಲಿ, ಅದೇ ಇರುತ್ತೆ.
ಹಾ ಹಾ
ಈಗ ಕೀಬೋರ್ಡ್ ಹೋಗಿದ್ದಿದ್ರೇನು ನಾವು ಕೀಬೋರ್ಡ್ ರಿಪ್ಲೇಸ್ ಮಾಡಿದಂದ್ರೆ ಅದು ಗ್ಯಾರಂಟೆಡ್ ಕೀಬೋರ್ಡ್ ಹಾಕಿರ್ತೇವೆ. ವ್ಯಾರಂಟಿ ಚಲೋ ಬರ್ಬೇಕು ಅದು.
ಹಾ ಫಸ್ಟ್ ಕ್ವಾಲಿಟಿನ ಹಾಕಿರ್ತಾರೆ.
ಫಸ್ಟ್ ಕ್ವಾಲಿಟಿ ಹಾಕಿರ್ತಾನೆ. ಸ್ಕ್ರೀನ್ ಹಾಕಿದಂದ್ರೆ ಯಾವ್ದು ಆಲ್ಟು ಫಾಲ್ತು ಸ್ಕ್ರೀನ್ ಹಾಕಂಗಿಲ್ಲ, ಒಳ್ಳೆ ಸ್ಕ್ರೀನ್ ಇರ್ತೈತಿ.
ಗ್ಯಾರಂಟಿ ಒಟ್ಟ.
ಅಂದ್ರೆ ಫಿಸಿಕಲ್ ಡ್ಯಾಮೇಜ್ ಆಗಿದ್ದಿದ್ರೆ.
ಅಂದ್ರೆ ನಿಮ್ ಪ್ರಕಾರ ಹೊಳೆ ಕಸ್ಟಮರ್ ನಿಮ್ ಅಂಗಡಿಗೆ ಬರ್ಬೇಕ.
ಹೌದು ಸರ್. ಈಗ ನಮ್ದು ನೋಡಿ ಸರ್, ಇದು ಅಂಗಡಿ ನಮ್ದು ಸ್ಟಾರ್ಟ್ ಆಗಿ 15 ಇಯರ್ಸ್ ಆಯ್ತು.
15 ವರ್ಷ ಆಯ್ತಾ?
15 ವರ್ಷ ಆಯ್ತು ಸರ್.
ಹಾ, ಹಾ.
15 ವರ್ಷ ಆಗಿದೆ. ನಮ್ದು ನಮ್ಮ ಮೇಲೆ ಒಂದು ಕಸ್ಟಮರ್ ಟ್ರಸ್ಟ್ ಇದೆ. ಈಗ ಇಲ್ಲಿ ಒಳ್ಳೆ ಐಟಮ್ ಸಿಗುತ್ತೆ ಅಂತೇಳಿ.
ಐಟಮ್ ಸಿಗುತ್ತೆ.
ನೀವು ಬೇಕಂದ್ರೆ ನೀವು ಚೆಕ್ ಮಾಡ್ಕೋಬಹುದು, ಗೂಗಲ್ ರಿವ್ಯೂ ಮಾಡ್ಕೊಂಡು ನೋಡಬಹುದು.
ಹ್ಮ್ ಹ್ಮ್.
ನಮ್ದು ಕಸ್ಟಮರ್ಸ್ ಬರ್ತಾರೆ, ಮತ್ತೆ ಹೋಗಿ ಮತ್ ಬೇರೆಯವ್ರಿಗೆ ಕಳಿಸ್ತಾರೆ, ಹೋಗ್ರಿ ತಗೋರಿ ಅಂತೇಳಿ. ಇದೇ ತರ ಪ್ರಕಾರ ಐತಿ ಸರ್. ಇದು ಲ್ಯಾಪ್ಟಾಪ್ ಐತಿ.
ಸರ್, ಕರೆಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಹೇಳ್ಬಿಡಿ ನಿಮ್ಗೆ.
ಸರ್, ಈಗ ಲೊಕೇಶನ್ ನೋಡಿ ನಮ್ದು ಈಗ ಹುಬ್ಳಿನಲ್ಲಿ ಫೇಮಸ್ ಇರುವುದು ಹರ್ಷ ಕಾಂಪ್ಲೆಕ್ಸ್ ಫೇಮಸ್ ಇದೆ.
ಹರ್ಷ ಕಾಂಪ್ಲೆಕ್ಸ್, ಹೌದು.
ಅಪೋಸಿಟ್ ಗಣೇಶ್ ಪೇಟೆ ಹೋಗೋ ದಾರಿ ಇದು. ಬಾಳ ವಾಕ್ಯಬಲ್, ಅಲ್ಲೇ ಬರೀ 2 ಮಿನಿಟ್ ವಾಕ್ಯಬಲ್ ಐತಿ.
100 ಮೀಟರ್ಸ್.
100 ಮೀಟರ್ಸ್ ಕಡಿಮೆನೇ ಐತಿ ಇದು.
ಕಡಿಮೆನ ಸಿಗ್.
ಅಲ್ಲೇ ಹರ್ಷ ಕಾಂಪ್ಲೆಕ್ಸ್ ಅಪೋಸಿಟ್ ಒಂದು ಪೊಲೀಸ್ ಸ್ಟೇಷನ್ ಇದೆ ಕಾರ್ನರ್ ನಲ್ಲಿ, ವಾಕ್ಯಬಲ್ ಬಂದ್ರೆ ಇಲ್ಲೇ ಐತಿ ಸರ್.
ಸೊ ನಿಮ್ಗ ಇನ್ನೊಂದು Near ಅಂತ ಅಂದ್ಬಿಟ್ಟು ಹುಬ್ಳಿ CBT ಇಳ್ಕೊಂಡ್ರಿ ಅಂದ್ರ ನಿಮ್ಗ ಬಸ್ ಹುಬ್ಳಿ CBT ಗೆ ಇಳಿಸ್ತಾವು.
Royal Touch Complex.
ಅದೇ ರೀತಿ ಆಗ್ಬಿಟ್ಟು ಹರ್ಷ ಕಾಂಪ್ಲೆಕ್ಸ್, ಹರ್ಷ ಕಾಂಪ್ಲೆಕ್ಸ್ ಕಡೆಯಿಂದ ಇಲ್ಲಿ ನೀವು ಗಣೇಶ್ ಪೇಟೆಗೆ ಹೋಗುವಲ್ಲಿ ಏನೈತಿ?
ಇದು ಗಣೇಶ್, ಇದು ಈ ಕಾಂಪ್ಲೆಕ್ಸ್ ಮೊದ್ಲು ಗಣೇಶ್ ಥಿಯೇಟರ್ ಅಂತ ಇದ್ದದ್ದು.
ಹಾ, ಹಾ, ಗಣೇಶ್
ಇದು ಕಾಂಪ್ಲೆಕ್ಸ್ ಡಿಮಾಲಿಷ್ ಮಾಡಿ ಇದು ಹೊಸದಾಗಿದ್ದು ಇದು ರಾಯಲ್ ಟಚ್ ಕಾಂಪ್ಲೆಕ್ಸ್ ಅಂತ ಹೆಸರು ಇದ್ರದ್ದು.
ಹೌದಾ?
ಬಹಳ ಓಲ್ಡ್ ಇದು.
ಓಲ್ಡ್.
ಓಲ್ಡ್ is old ಅದು.
ಸರ್, ನಿಮ್ಗೆ 15 ವರ್ಷ ಅಂದ್ರಲ್ಲ, 15 ವರ್ಷ ಇಲ್ಲೇ ಇದೆ?
ಇಲ್ಲೇ ಐತಿ ಸರ್, ಇಲ್ಲೇ ಐತಿ.
15 ವರ್ಷ ಆಯ್ತು ಇದೇ ಅಂಗಡಿ ಒಳಗಿದ್ದ.
ಇಲ್ಲೇ ಐತಿ. ಇಲ್ಲೇ ನಾವು ಸ್ಟಾರ್ಟ್ ಮಾಡಿದ್ದು.
ಹಾ, ಹಾ.
ಇಲ್ಲೇ ನಾವು ಇಲ್ಲೇ ಇಂಪ್ರೂವ್ಮೆಂಟ್ಸ್ ಇದೆ. ಇನ್ನು ಬ್ರಾಂಚಸ್ ಇನ್ನೊಂದು ಓಪನ್ ಆಗೋದೈತಿ ಧಾರವಾಡ ಗಿರವಾಡ ನಲ್ಲಿ.
ಹೌದ್ರಿ?
ಬಟ್ ಸದ್ಯ ಈಗ ಇಲ್ಲೇ ಐತಿ ಸರ್.
ಹೌದಾ?
ಈಗ ಸರ್ವಿಸ್ ಸೆಂಟರ್ ನಮ್ದು ಮುಂದೆ ಐತಿ.
ಮತ್ತೆ ಇಲ್ಲೇ ಸರ್ವಿಸ್ ಸೆಂಟರ್ ಕೂಡ ಕಸ್ಟಮರ್ ಗೆ ಸರ್ವಿಸ್ ಸೆಂಟರ್ ಕೂಡ ತೋರಿಸ್ಕೊಂಡು.
ಸರ್ವಿಸ್ ಸೆಂಟರ್ ಅವೈಲೇಬಲ್. ಹಾ ಸರ್, ಡೆಸ್ಕ್ಟಾಪ್ ನ ಒಂದ್ಸಲ ನೋಡ್ಕೊಂಡ್ ಬಿಡಿ. ನಾವು ಬೇಕಂದ್ರೆ ಡೆಸ್ಕ್ಟಾಪ್ ನ ಐತಿ ನಮ್ ಕಡೆ.
ಅದೇ ರೀತಿಯಾಗಿ ಡೆಸ್ಕ್ಟಾಪ್ ಕೂಡ ಸಿಗ್ತಾವ. ಯಾವ ರೀತಿ ಬೇಕು, ಡೆಲ್ ಬೇಕಾ, HP ಬೇಕಾ, ನಿಮ್ಗೆ ಯಾವ ರೀತಿ ಬೇಕು ಎಲ್ಲ ಕೂಡ ಅವೈಲೇಬಲ್ ಅದ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಇದೆ.
ಸ್ಟಾರ್ಟಿಂಗ್ ನೋಡಿ ಸರ್, ಇದು ನಮ್ ಕಡೆ ₹5000 ಇಂದ ಸ್ಟಾರ್ಟ್ ಇದೆ. 4999 ಇಂದ ಸ್ಟಾರ್ಟ್ ಇದೆ.
ಸೊ ನೋಡ್ತಾ ಇರ್ಬೋದು ಇಲ್ಲೇ ನೀವು.
4999 ಅಲ್ಲಿ 4 GB RAM, 250 GB hard disk, 17 inch monitor, keyboard, mouse, VGA cable, power cable ಇದೆಲ್ಲ ಬರುತ್ತೆ. ಇದ್ರ ಜೊತೆ ಸರ್ ನಿಮ್ಗೆ ಒಂದು ವೈಫೈ ಡೊಂಗಲ್, ಒಂದು ಸಣ್ಣದ ಸ್ಪೀಕರ್, ಒಂದ್ ಮೌಸ್ ಪ್ಯಾಡ್ ಫ್ರೀನು ಕೊಡ್ತಾ ಇದ್ದೀವಿ.
Free ಆಗಿ ಕೊಡ್ತೀರಾ?
ಕೊಡ್ತಾ ಇದ್ದೀನಿ ಸರ್. ಈಗ ನೀವು ಹೇಳಿದ್ರೆ ಸಾಕು, ಅದು ಕೊಟ್ಟು ಬಿಡ್ತೇವೆ ನಾವು ಅದಕ್ಕೆ. ಈಗ ಏನಿರ್ತದೆ, ಬೇಸಿಕ್ ಸ್ಟಾರ್ಟ್ ಸಿಸ್ಟಮ್ ಬೇಕಾಗಿರುತ್ತಲ್ಲ, ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾವ್ದು ಲರ್ನಿಂಗ್ ಪೀರಿಯಡ್ಸ್ ಇರುತ್ತೆ, ಸಣ್ಣ ಹುಡುಗರು ಇರ್ತಾರೆ, ಕಾಲೇಜ್ ಸ್ಕೂಲ್ಸ್ ಹೋಗೋರು, ಅವ್ರಿಗೆ ಯೂಸ್ ಆಗುತ್ತೆ.
ಅವ್ರಿಗೆ use ಆಗ್ಬೇಕು. ಕಲಿಲಿಕ್ಕೆ.
ಅದಕ್ಕೆ ಸ್ವಲ್ಪ ಸ್ವಲ್ಪ ಹೈಯರ್ ಬೇಕಂದ್ರೆ i3 ಐತಿ.
Higher ಬೇಕಂದ್ರೆ i3 ನೋಡ್ತಾ ಇರ್ಬೋದು.
i3.
8 GB RAM ಬಂದ್ಬಿಟ್ಟು.
128 GB SSD ಇರುತ್ತೆ, 500 GB hard disk ಇರುತ್ತೆ, 18.6 monitor, keyboard, mouse ಎಲ್ಲ ಫುಲ್ ಕಿಟ್. ಇದು 8999 ನಲ್ಲಿ ಐತಿ.
8000.
ಇದ್ರ ಜೊತೆನೆ ನಿಮ್ಗೆ ವೈಫೈ ಡೊಂಗಲ್, ಒಂದು ಸ್ಪೀಕರ್, ಒಂದು ಮೌಸ್ ಪ್ಯಾಡ್ ಫ್ರೀ ಇದೆ.
ಈ ತರ ಇದೆ. ನಮ್ ಕಡೆ ಬಂದ್ ಬಹಳಷ್ಟು ಮಂದಿ ಬಂದು ಇಡ್ತಾರೆ ಸರ್ ಇದು. ಈಗ ಬರೇ 10,000 ರುಪೀಸ್ ನಲ್ಲಿ ಹೊಸ ಸಿಸ್ಟಮ್ ಸಿಗ್ತಾ ಇದೆ ಸರ್, ಮತ್ತೆ ಹಳೇದ್ ಯಾಕೆ ತಗೋಬೇಕಂತ ಇದೊಂದು ಕ್ವಶನ್ ಇರುತ್ತೆ.
ಹಾ ಹಾ ಹಾ
ಈಗ ನೋಡಿ ಸರ್, ಇದು ಹೊಸ ತಗೊಳ್ಳಿಕ್ಕೆ ಅಂತಂದ್ರೆ ಬ್ರಾಂಡೆಡ್ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ 45,000 to 48,000 rupees ಇದೆ.
ಹಾ ಸರ್, ಏನ್ ಬೀಳುತ್ತೆ? 48,000 ರೂಪಾಯಿ ತನಕ ಬೀಳುತ್ತೆ.
ಬಟ್ ಅಸೆಂಬಲ್ಡ್ ಮಷೀನ್ ಇದೆ, 10,000 ರೂಪಾಯಿನಲ್ಲಿ ಸಿಗುತ್ತೆ.
10,000 ರೂಪಾಯಿ ಸಿಗುತ್ತೆ.
ಅದು ಸೆಕೆಂಡ್ ಹ್ಯಾಂಡ್ ವ್ಯಾಲ್ಯೂ ಎಷ್ಟು ಇರ್ಬೋದು? 3,000, 4,000 rupees ಅಷ್ಟೇ ವ್ಯಾಲ್ಯೂ ಅದರದ್ದು.
ಅಷ್ಟೇ?
ಅಷ್ಟೇ ಇರುತ್ತೆ ಸೆಕೆಂಡ್ ಹ್ಯಾಂಡ್ ವ್ಯಾಲ್ಯೂ. ಬಟ್ ಇದರದ್ದು ವ್ಯಾಲ್ಯೂ ಸೆಕೆಂಡ್ ಹ್ಯಾಂಡ್ ಏನಿರುತ್ತೆ, ಹೆಚ್ಚಿಗೆ ಇರುತ್ತೆ.
ಹೆಚ್ಚಿಗೆ ಇರುತ್ತೆ.
25% ಹಿಡಿದ್ರೆ ನಿಮ್ಗೆ 10,000, 12,000 rupees second hand value ಇರುತ್ತೆ.
ಒಳ್ಳೆ ಸಿಗುತ್ತೆ.
ಅದೇ ಪ್ರಕಾರ ನಮ್ ಕಡೆ ಹೊಸ ಮಷಿನ್ ಬೇಕಾದ್ರವ್ರಿಗೆ ಹೊಸ ಮಷಿನ್ ಆಪ್ಷನ್ ಇದೆ. ಇದು ನೋಡಿ, ಅಸೆಂಬಲ್ಡ್ ಮಷಿನ್ ಸಿಗುತ್ತೆ.
ಈ ಸೈಡ್.
i5 third generation, 8 GB RAM, 256 GB SSD, 18.6 monitor, keyboard, mouse, ಇದು ಪೂರ್ತಿ ಕಿಟ್ಟು.
ಪೂರಾ ಕಿಟ್ಟ ಸಿಗುತ್ತಾ?
ಹೌದು, ಇದ್ರ ಜೊತೆ ವೈಫೈ ಡಾಂಗಲ್, ಆಂಟಿ ವೈರಸ್, ಸ್ಪೀಕರ್, ಇದು ಫ್ರೀನು ಇದೆ. ಕೇವಲ 9,999 ನಲ್ಲಿ. ಅಂದ್ರೆ ಇದು ಆಪ್ಷನ್ ಇಟ್ಟೆ ನಾವು.
ಇದು ಆಪ್ಷನ್ ಇಟ್ಟಿರಿ.
ಕಸ್ಟಮರ್ಸ್ ಸ್ವಲ್ಪ ಮಂದಿ ಇಲ್ಲ ಹೊಸಾನು ಬೇಕ್ರಿ ನಮ್ಗೆ ಅಂತ ಆತರ ಹಿಡಿದ್ರೆ 10,000 ರುಪೀಸ್ ನಲ್ಲಿ ನಿಮ್ಗೆ ಸಿಸ್ಟಮ್ ಇದೆ.
ಆ ಟೈಪ್ನು ಐತೆ. ಓಹೋ.
ಈ ಪ್ರಕಾರ ಇದೆ ಸರ್.
ಸೊ ಅದೇ ರೀತಿ ಆಗ್ಬಿಟ್ಟು ಹೈಫೈ ಯಾವ ಇದೆ ಸರ್ ನಿಮ್ಗೆ?
ಈಗ ನೀವು ನೋಡಿ ಸರ್, i5 7 generation ಇದೆ, ಹೈಯರ್ ಎಂಡ್ ನಿಮ್ಗೆ ಒಳ್ಳೆ ಸಿಸ್ಟಮ್ ಇದೆ ಇದು. ಇದಕ್ಕೆ ಹೊಸ ತಗೊಳ್ಳಿಕ್ಕೆ ಅಂತಂದ್ರೆ ನಿಮ್ಗೆ ಅಬೌಟ್ 65,000-70,000 rupees ಇದೆ.
ಸೊ ಇಂಟರ್ನಲ್ ಸ್ಟೋರೇಜ್ i5 ಎಲ್ಲ 7 generation sir, 8 GB RAM, 1 TB hard disk ಬರುತ್ತೆ.
8 GB, 256 storage ಮತ್ತು 1 TB ಇದೆ. 22 ಇಂಚ್ ಮಾನಿಟರ್ ಇದೆ. ಇದು ಪೂರ್ತಿ ಇದು ಕಿಟ್ ಬರುತ್ತೆ.
ಸರ್, ಒಬ್ಬೊಬ್ಬರು ಮಾನಿಟರ್ ಬಂದ್ಬಿಟ್ಟು ಇದ್ರೊಳಗೆ ವಿಡಿಯೋ ಎಡಿಟಿಂಗ್ ಮಾಡ್ಬೇಕು, ಲ್ಯಾಪ್ಟಾಪ್ ಗಿಂತ ಇದ್ರೊಳಗ್ ಮಾಡ್ಬೇಕಂತ ತುಂಬಾ ಜನ ಇದು ಮಾಡ್ತಾರೆ.
ಆಮೇಲೆ ಮಾಡ್ಬೋದಲ್ಲ, ಅದು ನಾವು ಅವ್ರಿಗೆ ನಾವು ಗ್ರಾಫಿಕ್ಸ್ ಕಾರ್ಡ್ ಹಾಕಿದ್ರೆ ಸಾಕು.
ಅವ್ರಿಗೆ ಗ್ರಾಫಿಕ್ಸ್ ಕಾರ್ಡ್
ಗ್ರಾಫಿಕ್ಸ್ ಕಾರ್ಡ್ ಆದ್ರೆ ವಿಡಿಯೋ ಎಡಿಟಿಂಗ್ ಮಾಡ್ಬೋದು, ಗೇಮಿಂಗ್ ಆಡ್ಬೋದು ಅವರು.
ಇದ್ರೊಳಗ್ನು ಬರುತ್ತೆ.
ಹೌದು, ಆ ತರ ಆಪ್ಷನ್ ಇದೆ.
ಸೊ ಅದೇ ರೀತಿ ಹೋಗ್ಬಿಟ್ಟು
ನಾವು ಅದು ಕಾನ್ಫಿಗರೇಷನ್ ಸೆಟ್ ಮಾಡಿ ಕೊಡ್ತೇವೆ ನಾವು ಅವ್ರಿಗೆ.
ಮಾಡಿಕೊಡ್ತೀರಿ ಎಲ್ಲ ನಿಮ್ ಕಡೆ ಯಾವ ರೀತಿ ಬೇಕು.
ಎಸ್.
ನಾವು ಈಗ ಒಬ್ರು ಕಸ್ಟಮರ್ ಯಾರೋ ಬರ್ತಾರೆ, ಸರ್ ನಾವ್ ಈ ರೀತಿ ನಾರ್ಮಲ್ ಆಗಿ ತಗೋತಾರ ಅವ್ರ ಸಿಸ್ಟಮ್, ಸರ್ ನಾವ್ ವಿಡಿಯೋ ಎಡಿಟಿಂಗ್ ಯೂಸ್ ಮಾಡ್ತೀನಿ ಅಂತಂದ್ರ ಅವ್ರಿಗೆ ಏನೈತಿ ಅದಕ್ಕೆ ಏನ್ ಸಪೋರ್ಟ್ ಬೇಕು ಅದನ್ನೆಲ್ಲ ಮಾಡಿಕೊಡ್ತೀರಾ?
ಎಸ್, ಅದಕ್ಕೇನ್ ಸಪೋರ್ಟ್ ಬೇಕಾ ಅದ್ರ ಹಾಕಿ ನಾವು ಕಸ್ಟಮರ್ ರಿಕ್ವೈರ್ಮೆಂಟ್ ಏನೈತಿ ಅದ್ರ ಪ್ರಕಾರ ನಾವು ಮಾಡಿ ಕೊಡ್ತೇವೆ ಅದಕ್ಕೆ.
ಕಂಫರ್ಟ್ ಮಾಡಿಕೊಡ್ತೀರಾ?
ಅದೇ ಪ್ರಕಾರ ನಮ್ ಕಡೆ 18,000 ಇದೆ, 13,000 ಇದೆ, ಆಮೇಲೆ 12,000 ನಲ್ಲಿ ಇದೆ. ಇದು ನೋಡಿ, 11,000 ಇದೆ. ಯಾವ್ದು ನಿಮ್ಗೆ ಯಾವ್ದು ನಿಮ್ದು ಬಜೆಟ್ ಏನೈತಿ, ನಿಮ್ಗೆ ಯೂಸ್ ಏನೈತಿ, ಆ ಪ್ರಕಾರ ಅವ್ರ ಕಸ್ಟಮರ್ಗೆ ರಿಕಮೆಂಡ್ ಮಾಡ್ತೇವೆ ನಾವು.
ರೆಕಮೆಂಡ್ ಮಾಡ್ಕೊಡ್ತೀವಿ,
ಏನೊಂದು ಹೇಳಿದಾರೆ ಅಂದ್ರೆ ಅವ್ರಿಗೆ ಯೂಸ್ ಆಗೋದು 10,000 ಮಷಿನ್ ಇರುತ್ತೆ, ಅವ್ರಿಗೆ 20,000 ರೂಪಾಯಿ ತಗೋರಿ ಅಂತ ಆತರ ಹೇಳಂಗಿಲ್ಲ ನಾವು.
ಹೇಳಂಗಿಲ್ಲ.
ಅವ್ರದ್ದು ಏನ್ ಬೇಸಿಕ್ ರಿಕ್ವೈರ್ಮೆಂಟ್ ಏನೇ ಇರ್ತದಲ್ಲ ಅವ್ರಿಗೆ ಎಲ್ಲ ಕೇಳಿ ಆಮೇಲೆ ಅವ್ರಿಗೆ ನಾವು ಆಫರ್ ಕೊಡ್ತೇವೆ, ಇದು ತಗೊಳ್ಳಿ ಸರಿ, ನಿಮ್ಗೆ ಇಷ್ಟು ಸಾಕಾಗುತ್ತೆ ಅಂತ ಹೇಳಿ.
ಕೇಳ್ಕೊಂತೀರಿ ಚಾರ್ಜ್ ಬಂದ್ಬಿಟ್ಟು ಇದು ನಿಮ್ಗೆ ಯೂಸ್ ಆಗುತ್ತೆ ಇಷ್ಟು ಪರ್ಸೆಂಟೇಜ್.
ಇದು ನಮ್ದ ಐತಿ, ಹಿಂಗೈತಿ.
ಹಾ ಹಾ ಸರ್, ಮತ್ತೆ ಯಾವ?
ಅದೇ ಪ್ರಕಾರ ನಮ್ ಕಡೆ ಇದೆಲ್ಲ ಆಪ್ಷನ್ಸ್ ಇದೆ ಸರ್.
ಸೊ ಇಷ್ಟ
ಮಾನಿಟರ್ ಆಪ್ಷನ್ ಸಿಗುತ್ತೆ ನಿಮ್ಗೆ. ಇದು ಮೇಲೆ ನೋಡಿ, 22 ಇಂಚ್.
ಸೊ ಇಲ್ಲಿ ಇಷ್ಟೆಲ್ಲ ನೋಡ್ತಿರ್ಬೋದಲ್ಲ, ಇಷ್ಟೆಲ್ಲ ಮಾನಿಟರ್ ಕೂಡ ಅವೈಲೇಬಲ್ ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಏನೋ ಲ್ಯಾಪ್ಟಾಪ್ ಕೂಡ ಇದಾವು. ಒಳ್ಳೆ ನಿಮ್ಗೆ CPU ಬೇಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಅವೈಲೇಬಲ್ ಅದಾವು.
100 above ಈಗ
Sir, minimum stock ಎಷ್ಟಿದಾವ? ಸ್ಟಾಕ್ ಎಷ್ಟಿದಾವ ಇಲ್ಲಿ ನಿಮ್ ಕಡೆ?
ಈ ಲ್ಯಾಪ್ಟಾಪ್ ನೋಡಿದಂದ್ರೆ ನಿಮ್ಗೆ ಒಂದು 100 ಅಂಡ್ ಅಬಾವ್ ಇದೆ ಸರ್.
100ಕ್ಕೂ ಹೆಚ್ಚು ಲ್ಯಾಪ್ಟಾಪ್ ಗಳು ಸಿಗ್ತಾವ. ಸಿಸ್ಟಮ್ ಬಂದ್ಬಿಟ್ಟು
ಸಿಸ್ಟಮ್ ಬಂದ್ಬಿಟ್ಟು ಬಾಳ ಐತಿ ಸರ್.
ಬಾಳ ಐತೆ.
ಅದು ಬಾಳ ಅಂದ್ರೆ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ. ಬಾಳ ಐತಿ, ಗುಡಾನ್ ಐತಿ ನಮ್ದು ಬಾಜುಕು.
ಹೌದಾ?
ನೀವು ಎಷ್ಟು ಈಗ ಸದ್ಯ ನಿಮ್ಗೆ ಒಂದು 50 ಸಿಸ್ಟಮ್ ಬೇಕ್ರಿ ಅಂದ್ರೆ 50 ಸಿಸ್ಟಮ್ ಈಗ ಸದ್ಯ ಕೊಡ್ತೇನೆ.
ಅಂದ್ರೆ ನಿಮ್ದೇ ಎಲ್ಲಾ ರೆಡಿ ಮಾಡುವಂತ ಎಲ್ಲ A to Z ಇಲ್ಲೇ ಇದೆ ನಿಮ್ ಕಡೆ.
ಆ ತರ ರೆಡಿ ಇರ್ತದೆ ನಮ್ ಕಡೆ. ಹೌದು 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 ಸರ್, ನಮ್ ಕಡೆ ಇರುತ್ತೆ, ಎಲ್ಲ ಸ್ಟಾಕ್ ಇರುತ್ತೆ. 200-300 ನಂಬರ್ ಸಿಸ್ಟಮ್ ರೆಡಿನೇ ಇರ್ತೈತೆ ನಮ್ ಕಡೆ.
ಸೊ ಯಾರಾದ್ರೂ ನಮ್ಮ Super Market ಯೂಟ್ಯೂಬ್ ಚಾನಲ್ ಒಳಗ ನೋಡಿದೀನಿ ಸರ್ ಅಂತಂದು ಫೋನ್ ಮಾಡಿ ಕೇಳಿದ್ರ ಅವ್ರಿಗೆ ಆಟೋಮೆಟಿಕ್ ತಂದ್ ಕೊಡ್ತೀರಲ್ಲ?
ಎಸ್ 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 ನಾನ್ ತಂದು ಕೊಡೋದು ಏನಿಲ್ಲ, ನಮ್ ಕಡೆ ಸ್ಟಾಕ್ ಇರುತ್ತೆ. ಬೇಕಾದ್ರೆ ಗುಡಾನ್ ತೋರಿಸ್ತೇನೆ ನಿಮ್ಗೆ.
ಇಲ್ಲೇ ಗೋಡೌನ್ ಐತೆ. ಹಾ ಹಾ ಹಾ
ಗುಡಾನ್ನಲ್ಲಿ ಎಲ್ಲ ಸ್ಟಾಕ್ ಇರುತ್ತೆ. ಲ್ಯಾಪ್ಟಾಪ್ ಬೇಕಂದ್ರೆ ಲ್ಯಾಪ್ಟಾಪ್ ಸ್ಟಾಕ್ ತೋರಿಸ್ತೇನೆ ನಿಮ್ಗೆ. ಇದು ಲ್ಯಾಪ್ಟಾಪ್ ನೀವು ಇಲ್ಲಿಂದ ಕೌಂಟ್ ಮಾಡಿದ್ರೆ ನಿಮ್ಗೆ ಇದು 50-60 ಲ್ಯಾಪ್ಟಾಪ್ ಇಲ್ಲೇ ಕಾಣಿಸ್ತದೆ.
ಇಲ್ಲೇ ಸಿಗ್ತಾವ.
ಇಲ್ಲೇ ನಿಮಗೆ ಲ್ಯಾಪ್ಟಾಪ್ ಇಲ್ಲಿಂದ ತೋರಿಸ್ತೇನೆ.
ಹಾ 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 ಬನ್ನಿ ಸರ್, ತೋರಿಸ್ಕೊಟ್ಬಿಡೋಣ ಕಸ್ಟಮರ್ಗೆ.
ಇದು ನೋಡಿ,
ನೋಡ್ತಾ ಇರ್ಬೋದು ಇಷ್ಟೆಲ್ಲ ಲ್ಯಾಪ್ಟಾಪ್ ಕೂಡ ಇಲ್ಲಿ.
ಇದೆಲ್ಲ ಸ್ಟಾಕ್ಸ್ ಇರುತ್ತೆ.
ಹಾ ಹಾ ಹಾ
ಇಲ್ಲೇ ನೋಡಿ, ಇಲ್ಲೇ ಸ್ಟಾಕ್ಸ್ ಇರುತ್ತೆ. ಸ್ಟಾಕ್ ಇಲ್ಲೇ ಐತಿ, ಇದು ಪೂರ್ತಿ ಸ್ಟಾಕ್ಸ್ ಐತಿ. ನಾವು ಏನೋ ಒಂದು ಹೇಳಿ ಇಲ್ಲ ಸುಳ್ಳು ಹೇಳುದು ಆ ತರ ಸ್ವಲ್ಪ ನಮ್ ಕಡೆ ಸಿಸ್ಟಮ್ ಇಲ್ಲ.
ಅದೇ ಒಬ್ಬೊಬ್ಬರು ಹೆಂಗ್ ಕಮೆಂಟ್ ಮಾಡ್ತಿರ್ತಾರ ಅಂದ್ರೆ, ಸೊ ಯೂಟ್ಯೂಬ್ ದಾಗ ಹೇಳೋದೇ ಒಂದ್, ಇಲ್ಲಿ ಮಾಡೋದು ಒಂದ್, ಆ ಟೈಪ್ ಮಾಡೋದು ಬೇಡ.
ಇದು ಪ್ರೂಫ್ ಇಟ್ಕೊರಿ ಸರ್ ನಿಮ್ ಕಡೆ.
ಏನಿದ್ರ ಪ್ರೂಫ್ ನೀವ್ ಯಾರೇ ಬರ್ರಿ ನಮ್ಮ ಎಜೆ ಟೆಕ್ನಾಲಜಿಗೆ, ನಮ್ಮ ವಿಡಿಯೋ ಕಡೆಯಿಂದ ಸರ್ ಈ ಟೈಪ್ ಪ್ರೈಸ್ ಹೇಳಿದ್ರಿ, ಇದೇ ಟೈಪ್ ಪ್ರೈಸ್ ನಮಗ್ ಬೇಕು ಅಂತಂದ್ ಹೇಳ್ರಿ, ಕಂಪಲ್ಸರಿ ಕೊಡ್ತಾರ. ವಿತ್ ಆಫರ್ ಹೇಳಿದಿನಲ್ಲ, ಒಂದ್ ಮೌಸ್ ಒಂದ್ ಬ್ಯಾಗ್ ಕೂಡ ಫ್ರೀ ಆಗಿ ಕೊಡ್ತಾರ.
ಹೌದು
ಕಂಪಲ್ಸರಿ ಕೊಡಿ ಸರ್. ಸೊ ಅದೇ ರೀತಿ ಆಗ್ಬಿಟ್ಟು ನಿಮ್ಮ ಒಂದು
ಎಸ್ ಎಸ್ ಸರ್, ಇದು ಅಸೆಸರೀಸ್ ಐತಿ ಸರ್ ನಮ್ ಕಡೆ.
ಎಕ್ಸೆಸರೀಸ್ ಕೂಡ ಸಿಗುತ್ತಾ?
ಎಸ್ ಎಸ್, ನಮ್ ಕಡೆ ವೈರ್ಲೆಸ್ ಮೌಸ್, ಕೀಬೋರ್ಡ್, ಆಮೇಲೆ UPS, ಆಮೇಲೆ ಇದ್ರದ್ದು ನಿಮ್ದು ಯಾವ್ದು WiFi dongle, speakers, small speakers, antivirus, ಇದೆಲ್ಲ ಆಂಟಿವೈರಸ್ ಸಿಗುತ್ತೆ.
ಹಾ ಹಾ ಹಾರ್ಡ್ ಡಿಸ್ಕ್ USB ಎಲ್ಲ ಸಿಗುತ್ತಾ?
ಎಲ್ಲ accessories as per the ಸಿಸ್ಟಮ್ಗೆ ಒಂದು ಏನ್ ರಿಕ್ವೈರ್ಮೆಂಟ್ ಇರುತ್ತೆ ಆ ಪ್ರಕಾರ ಎಲ್ಲ ಅಸೆಸರೀಸ್ ಇರುತ್ತೆ ಸರ್ ನಮ್ ಕಡೆ. ಎಸ್ sir, ಇದು ಹೊಸ ಸೀರೀಸ್ ಎಸ್ ಎಲ್ಲ.
ಸಿಗುತ್ತೆ A to Z ಹೊಸ ಸೀರೀಸ್.
ಎಸ್ ಎಸ್ ಸರ್,
ಯಾವ ರೀತಿ ಬೇಕಂತಂದ್ರೆ ಯಾರೋ ಒಬ್ರು ಲ್ಯಾಪ್ಟಾಪ್ ತಗೊಂಡ್ ಬಂದು ಈ ಟೈಪ್ ಯೂಸ್ ಮಾಡೋದಂತ ಅವ್ರಿಗೆ ಕೂಡ ಅವೈಲೇಬಲ್ ಐತಿ.
ಅವೈಲೇಬಲ್ ಇದೆ ಸರ್.
ಸೊ ನಿಮ್ದು ಅದೇ ರೀತಿ ಆಗ್ಬಿಟ್ಟು ಸರ್ವಿಸ್ ಸೆಂಟರ್ ತೋರಿಸ್ಬಿಟ್ಟು ಬನ್ನಿ ಸರ್.
ಸರ್ವಿಸ್ ಸೆಂಟರ್ ಬಂತು. ಎಸ್ ಸರ್, ಬನ್ನಿ ಸರ್ ಬನ್ನಿ.
ಸೊ ನೋಡ್ತಾ ಇರ್ಬೋದು, ಇಲ್ಲೇ ಸರ್ವಿಸ್ ಸೆಂಟರ್ ಕೂಡ ಇಲ್ಲೇ ಐತಿ. ಇಲ್ಲೇ ಬಂದ್ಬಿಟ್ಟು ಆಫೀಸ್ ಐತಿ, ಇಲ್ಲೇ ಬಂದ್ಬಿಟ್ಟು ಸರ್ವಿಸ್ ಐತಿ. A to Z immediately ನಿಮ್ಗ ಸರ್ ಲ್ಯಾಪ್ಟಾಪ್ ಈ ರೀತಿ ಪ್ರಾಬ್ಲಮ್ ಆಗೈತಿ ಅಂತಂದ್ರ ಇಮಿಡಿಯೇಟ್ಲಿ ನಿಮ್ಗೆ ಆಗಿಂದಾಗ ತಗೊಂಬರ್ರಿ, 1-2-3 ಅವರ್ ಒಳಗ ಸರ್ವಿಸ್ ಪಟ್ಟಣ ಇಮಿಡಿಯೇಟ್ಲಿ ಮಾಡಿ ಕೊಡ್ತಾರ. ಯಾಕಂದ್ರ ನಿಮ್ ಕೆಲಸ ಫಾಸ್ಟ್ ಆಗ್ಬೇಕಪ್ಪ ಅಂತಂದ್ರ ವಾರಂಟಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಇಲ್ಲಿ ಎಜೆ ಟೆಕ್ನಾಲಜಿ ಒಳಗ ನೀವು ಒಂದ್ಸರಿ ಲ್ಯಾಪ್ಟಾಪ್ ತಗೊಂಡ್ರಿ ಅಂದ್ರ ಮತ್ತೊಂದ್ ಕಡೆ ಹೋಗೋ ಅವಶ್ಯಕತೆ ಇರಂಗಿಲ್ಲ.
ಇಲ್ಲ,
ಸರ್ವಿಸ್ ಬಂದ್ಬಿಟ್ಟು ಎಲ್ಲಾ A to Z ಇಲ್ಲೇ ಅವೈಲೇಬಲ್ ಸಿಗುತ್ತಾ ನಿಮ್ಗೆ. ಅದೇ ರೀತಿ ಆಗ್ಬಿಟ್ಟು ಸರ್ ಇನ್ನೊಂದು ಗೋಡನ್ ಒಂದ್ ಸರಿ ತೋರಿಸ್ಬಿಡೋಣ ಸರ್.
ಹಾ ಬನ್ನಿ ಸರ್.
ಇರ್ಬೋದಲ್ಲ, ಇಷ್ಟೆಲ್ಲ ಸ್ಟಾಕ್ ಗೋಡನ್ದೊಳಗ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಸ್ಟಾಕ್ ಕೂಡ ಇಲ್ಲೇ ಅವೈಲೇಬಲ್ ಐತಿ. ನೀವು ಇಮಿಡಿಯೇಟ್ಲಿ ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವ ರೀತಿ ಲ್ಯಾಪ್ಟಾಪ್ ಆಗಿರ್ಬೋದು, ಒಳ್ಳೆ ಕಂಪ್ಯೂಟರ್ ಆಗಿರ್ಬೋದು ಬೇಕಂತಂದ ಕಾಂಟ್ಯಾಕ್ಟ್ ಮಾಡಿ ಕೇಳಿ ಇಮಿಡಿಯೇಟ್ಲಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ನೇರವಾಗಿ ಆಫೀಸ್ಗೆ ವಿಸಿಟ್ ಮಾಡಿ ಎಜೆ ಟೆಕ್ನಾಲಜಿಗೆ. ನಿಮ್ಗೆ ಯಾವ ರೀತಿ ಸ್ಟಾಕ್ ಬೇಕು, ಯಾವ ರೀತಿ ನಿಮ್ಗೆ ಲ್ಯಾಪ್ಟಾಪ್ ಬೇಕು, ಯಾವ ರೀತಿ ಕಂಪ್ಯೂಟರ್ ಬೇಕು, ಎಲ್ಲಾ ಕೂಡ ಅವೈಲೇಬಲ್ ಆಗಿ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಸ್ಟಾಕ್ ಕೂಡ ಅವೈಲೇಬಲ್ ಇದಾವೆ. ನೋಡ್ತಾ ಇರ್ಬೋದು ನೀವು ಗೋಡೌನ್ದೊಳಗೆ. ಸ್ಟಾರ್ಟ್. ಸೊ ನೋಡಿದೆಲ್ಲ, ಇಷ್ಟೆಲ್ಲ ಸ್ಟಾಕ್ ಕೂಡ ಇಲ್ಲೇ ನಮ್ಮ ಎ ಜೆಡ್ ಟೆಕ್ನಾಲಜಿ ಒಳಗ ಸಿಗುತ್ತ. ಸೊ ನಮ್ಮ Super Market ಯೂಟ್ಯೂಬ್ ಚಾನಲ್ ವತಿಯಿಂದ ಯಾರಾದ್ರೂ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತಾ. ವಿತ್ ಆಫರ್ ಕೂಡ ಹೇಳಿದಾರ, ಆಫರ್ ಕೂಡ ನಿಮ್ಗೆ ಕಂಪಲ್ಸರಿ ಕೊಡ್ತಾರ. ಸೊ ಅದೇ ರೀತಿ ಆಗ್ಬಿಟ್ಟು, ಸೊ ಇವ್ರು ನಂಬರ್ ಬಂದ್ಬಿಟ್ಟು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ, ವಿತ್ ಮ್ಯಾಗ ಸ್ಕ್ರೀನ್ ಮೇಲೂ ಕಾಣ್ತಾ ಇರುತ್ತಲ್ಲ, ಅವ್ರಿಗೆ ಕಾಲ್ ಮಾಡಿ, ನೇರವಾಗಿ ನಮ್ ಸರಿ ಕಾಲ್ ಮಾಡಿ ಮಾತಾಡಿ, ವಿತ್ ನಿಮ್ಗೆ ಯಾವ ರೀತಿ ಲ್ಯಾಪ್ಟಾಪ್ ಬೇಕಾ ಆ ರೀತಿ ಲ್ಯಾಪ್ಟಾಪ್ ತಗೊಂಡು ಹೋಗಿ ಇಲ್ಲೇ. ಸೊ ಇನ್ನೊಂದು ಸರ್, ಯೂಟ್ಯೂಬ್ ವಿಡಿಯೋ ಮಾಡಿಕೊಟ್ರಿ ಸರ್. ಇನ್ನೊಂದು ಏನಪ್ಪಾ ಅಂತಂದ್ರೆ ಯೂಟ್ಯೂಬ್ ಒಳಗೆ ಏನ್ ಹೇಳಿದ್ವಿ ಅದೇ ರೀತಿಯಾಗಿ ನಮ್ ಕಸ್ಟಮರ್ಗೆ ಆಫರ್ ಕೊಡ್ಬೇಕು sir.
100%, 100% sure sir. ನಾವ್ ಬರ್ಲಿ Customer, ನಿಮ್ಮ ಹೆಸರು ಹೇಳಿ, ನಾವು ಅದು 100% ಅದಕ್ಕಿಂತ ಚಲೋ ಏನೇ ಆಗುತ್ತೆ ಅದ್ ಮಾಡ್ಕೊಡ್ತೇನೆ.
Compulsory sir. ಮತ್ತೆ ಇನ್ನೂ ಡಿಸ್ಕೌಂಟ್ ಆಗಿ ಮಾಡಿಕೊಡ್ತಾರ. ಬನ್ನಿ sir, thank you sir.
Sure sure sure.